ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶ್ರೀಮಂತರಾಗಬೇಕಾ? ಹಾಗಾದರೆ ಈ ಹದಿನೈದು ಮ್ಯೂಚುವಲ್ ಫಂಡ್ಗಳಿದ್ದರೆ ಸಾಕು, ಅದರಲ್ಲಿ ಯಾವುದು ಬೆಸ್ಟ್ ಅನ್ನೋದ್ರ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. Hi friends, welcome to Nandu's Life Kannada. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋಸ್ನ ನೋಡಿ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಐದು ಸಾವಿರದ ನಾನ್ನೂರ ಎಪ್ಪತ್ತೊಂಬತ್ತು ಜನ ಇದ್ದರೆ ಕೂಡ ವ್ಯೂಸ್ ಕೂಡ ತುಂಬ ಅಂದರೆ ತುಂಬಾ ಕಡಿಮೆ ಬರ್ತಾ ಇದೆ. ಸೊ ಪ್ಲೀಸ್ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಆಗಿರೋರೆಲ್ಲರೂ ಪ್ರತಿಯೊಬ್ಬರು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಸುಮ್ಮನೆ ಸ್ಕ್ರಾಲ್ ಮಾಡ್ಕೊಂಡು ಹೋಗ್ತಾ ಇರಬೇಡಿ, ಯಾಕಂದರೆ ಪ್ರತಿಯೊಂದು ಇಂಪಾರ್ಟೆಂಟ್ ಆಗಿರುವಂಥ ವೀಡಿಯೋಸ್ನೇ ನಾನು ಕೂಡ ಮಾಡ್ತಾ ಇರ್ತೀನಿ. ಆ್ಯಂಡ್ ನಾವೆಲ್ಲಿ ಸೇವಿಂಗ್ಸ್ ಮಾಡಬೇಕು, ಎಷ್ಟು ಸೇವಿಂಗ್ಸ್ ಮಾಡಬೇಕು, ಮ್ಯೂಚುವಲ್ ಫಂಡಲ್ಲಿ ಯಾವ್ಯಾವ್ದು ನಮಗೆ ಬೆಸ್ಟ್ ಇದೆ ಅನ್ನೋದ್ರ ಬಗ್ಗೆ ಒಂದಷ್ಟು ನಾನು ವಿಡಿಯೋಸ್ ಇದನ್ನು ಹೇಳ್ತೀನಿ. ಅದು ಕೆಲವೊಬ್ಬರು ತಜ್ಞರು ಹೇಳಿರೋ ಒಂದು ಇದನ್ನೇ ನಾನು ನಿಮಗೆ ಹೇಳ್ತಾ ಇರೋದು, ಒಂದು ಒಳ್ಳೆ ಇದಾಗಿರುತ್ತೆ ಇದು. ಸೊ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆಯೇ ನಾನು ಒಂದು ಸಣ್ಣದಾಗಿ ಕಡಿಮೆ ರೇಟ್ಗೆ ಜ್ಯುವೆಲ್ಸ್ ಕೂಡ ನಿಮಗೆ ತಲುಪಿಸೋ ಅಂಥ ಒಂದು ಇದು ತೊಗೊಂಡಿದ್ದೀನಿ. ಪ್ಲಸ್ ಶಿಪ್ಪಿಂಗ್ ಇದೆ. ಕೆಲವು ಇನ್ಮೇಲೆ ಒಂದು ಸ್ವಲ್ಪ ದಿನ ಶಿಪ್ಪಿಂಗ್ ಇಲ್ಲ, ಫ್ರೀ ಶಿಪ್ಪಿಂಗ್ ಅಂತ ಅನ್ಕೋತಾ ಇದ್ದೀನಿ. ಯಾಕಪ್ಪ ಅಂದರೆ ಇದು ಸ್ಟಾರ್ಟಿಂಗ್ ಆಗಿರೋದ್ರಿಂದ ಹಾಗೆಯೇ ಕೆಲವೊಂದು ರೀಸನ್ಸಿಂದ ಫ್ರೀ ಶಿಪ್ಪಿಂಗ್ ಜೊತೆಗೇ ಕಡಿಮೆ ರೇಟ್ಗೆ ತಲುಪ್ಸೋಣ ಅಂತ ಅನ್ಕೋತಾ ಇದ್ದೀನಿ. ಸ್ವಲ್ಪ ದಿನ ಮಾತ್ರ ಇದು ಆಫರ್ ಇರುತ್ತೆ, and two or three months ಅಷ್ಟೇ ಈ ಆಫರ್ ಇರುತ್ತೆ. ಸೊ ಬೇಗ ಬೇಗ ಯಾರಿಗೆಲ್ಲ ಬೇಕು ಡಿಸ್ಕ್ರಿಪ್ಷನ್ಸ್ ಬಾಕ್ಸಲ್ಲಿ ನನ್ನ ನಂಬರ್ ಸಮೇತ ಕೊಟ್ಟಿರ್ತೀನಿ, ಯಾರು ಕಾಲ್ ಮಾಡೋಕ್ಕೆ ಹೋಗಬೇಡಿ, ವಾಟ್ಸಪ್ ಮಾಡಿ. ಹಾಗೆ ನಿಮ್ಗೆ ಯಾವ್ದು ಬೇಕು ಅಂತ ಹೇಳಿ ನೀವು ಕಲೆಕ್ಷನ್ನ ಚೂಸ್ ಮಾಡ್ಬೋದು. ಹಾಗೆ ಇವತ್ತು ನಾನು ಹಾಕಿರೋದು ಬಂದು three hundred rupees plus shipping ಇತ್ತು. ಈಗ ಶಿಪ್ಪಿಂಗ್ ಇಲ್ಲದೇ ತ್ರೀ ಹಂಡ್ರೆಡ್ ರುಪೀಸ್ಗೆ ನಾನು ಕೊಡ್ತಾಯಿದ್ದೀನಿ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಬೇಗ ಬೇಗ ಕಾಮೆಂಟ್ ಮಾಡಿ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಅಂತ ಹೇಳ್ತಾ, ವಿ ಇವತ್ತಿನ ವಿಡಿಯೋ ಬಗ್ಗೆ ತಿಳ್ಕೊಬೇಕು ಅಂದರೆ ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ, ಆಗ ನಿಮಗೆ ಗೊತ್ತಾಗುತ್ತೆ ಯಾವುದು ಬೆಸ್ಟು ಯಾವುದು ಇದು ಅಂತ. ಸೊ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶ್ರೀರಾಮ್ ಶ್ರೀಮಂತರಾಗಬೇಕೆಂಬ ಆಸೆ ಇದ್ದರೆ ನಿಮ್ಮ ಸಂಪತ್ತನ್ನು ಮ್ಯಾರಥಾನ್ ಓಟದಂತೆ ಹೆಚ್ಚಿಗೆ ಮಾಡುವುದು ಹೇಗೆ? ತ್ವರಿತವಾಗಿ ಶ್ರೀರಮ್ ಶ್ರೀಮಂತರಾಗಲು ಯಾವುದೇ ಮ್ಯಾಜಿಕ್ ಸೂತ್ರವಿಲ್ಲದಿದ್ದರೂ ಮ್ಯೂಚುವಲ್ ಫಂಡ್ಗಳ ಹೂಡಿಕೆ ವೈವಿಧ್ಯಮಯ ವಿಧಾನವನ್ನು ನೀಡುತ್ತವೆ. ನಮ್ಮ ಆಸೆ ಹೇಗಿರುತ್ತೆ ಅಂದರೆ, ಸಾವಿರ ಇರೋದು ಎರಡು ಸಾವಿರ ಮಾಡಬೇಕು, ಎರಡು ಸಾವಿರ ಇರೋದು ಮೂರು ಸಾವಿರ ಮಾಡಬೇಕು ಅನ್ನೋದು ಆಸೆ ಇರುತ್ತಲ್ಲ, ಹಾಗೆ ನಮಗೆ ಹೇಗೆ ನಮ್ಮ ಸಂಪಾದನೆ ಇರುತ್ತೆ, ಹೇಗೆ ನಮ್ಮ ಹತ್ರ ದುಡ್ಡು ಸೇವಿಂಗ್ಸ್ ಇರುತ್ತೆ, ಅದ್ರ ಮೇಲೆ ಇನ್ನಷ್ಟು ಜಾಸ್ತಿ ಮಾಡಬೇಕು ಅನ್ನೋದು ನಮಗೆ ಆಸೆ ಇರುತ್ತೆ. ಸೊ ಅದಕ್ಕೆ ಮ್ಯೂಚುವಲ್ ಫಂಡಲ್ಲಿ ಯಾವುದ್ರಲ್ಲಿ ಲಾಭ ಸಿಗುತ್ತೆ, ನಾವು ಎಲ್ಲಿ ಎಷ್ಟು ಸೇವಿಂಗ್ಸ್ ಮಾಡ್ಬೋದು, ಯಾವುದು ನಮಗೆ ಬೆಸ್ಟು ಅನ್ನೋದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದರಲ್ಲಿ ನಮಗೆ ಎಷ್ಟು ಲಾಭ ಇರುತ್ತೋ ಅಷ್ಟೇ ರಿಸ್ಕ್ ಕೂಡ ಇರುತ್ತೆ. ಅದನ್ನೆಲ್ಲದನ್ನು ನೋಡಿನೇ ನಾವು ಮ್ಯೂಚುವಲ್ ಫಂಡ್ ಮೇಲೆ ಕೈ ಹಾಕಬೇಕು. ಅಂದರೆ ಈಗ ನನಗೆ ಒಂದು ಫೈವ್ ಪರ್ಸೆಂಟೇಜ್ ಇವತ್ತು ಇಳಿದಿದೆ ಅಂದರೆ ನೆಕ್ಸ್ಟ್ ಯಾವಾಗಲೂ ಫೈವ್ ಪರ್ಸೆಂಟೇಜ್ ಜಾಸ್ತಿ ಸಿಗ್ಬೋದು, ಬಟ್ ವೆಯ್ಟ್ ಮಾಡಬೇಕಷ್ಟೇ.
ಮ್ಯೂಚುವಲ್ ಫಂಡ್ಗಳಲ್ಲಿ ಹೆಚ್ಚಿನ ಲಾಭ ಸಿಗುತ್ತದೆ ಎಂಬ ಸಂಪೂರ್ಣ ಮಾಹಿತಿ. ಹೌದು, ಮ್ಯೂಚುವಲ್ ಫಂಡ್ಗಳು ಕಡಿಮೆ ರಿಸ್ಕ್ ಹಾಗೂ ಉತ್ತಮ ಆದಾಯ ನೀಡುವ ಹೂಡಿಕೆಯ ಸಾಧನಗಳು. ಇದು ದೀರ್ಘಾವಧಿಯ ಹಣಕಾಸಿನ ಗುರಿಗಳಿಗೆ ಸೂಕ್ತವಾಗಿದೆ ಮತ್ತು ಹೂಡಿಕೆದಾರರು ಸಂಪತ್ತನ್ನು ಸಂಗ್ರಹಿಸಲು ಸಹಾಯ ಮಾಡುತ್ತದೆ. ಹೊಸದಾಗಿ ಹೂಡಿಕೆ ಮಾಡುವವರಿಗೆ ಯಾವ ಫಂಡ್ ಆಯ್ಕೆ ಮಾಡಬೇಕು ಎಂಬ ಗೊಂದಲ ಇರುತ್ತದೆ. ಅಂಥವರು ಮ್ಯೂಚುವಲ್ ಫಂಡ್ಗಳ ಆಯ್ಕೆ ಮಾಡುವಾಗ ಅವು ಕಳೆದ ಮೂರು ವರ್ಷಗಳಲ್ಲಿ ಎಷ್ಟು ಆದಾಯ ನೀಡಿವೆ ಎಂಬುದು ಯೋಜನೆ ಮಾಡಿ ಆಯ್ಕೆ ಮಾಡಿಕೊಳ್ಳಬೇಕು. ನೀವು ಉತ್ತಮ ಆಯ್ಕೆಯನ್ನು ಮಾಡಿದ್ದರೆ ನಿಮಗೆ ಹೆಚ್ಚಿನ ಲಾಭ ಬರುತ್ತದೆ. ಆಗ ನೀವು ಶ್ರೀರಮ ಶ್ರೀಮಂತರಾಗಬಹುದು. ಈಗ ನಾವು ಇವತ್ತು ನಾವು ಇವತ್ತು ನಿನ್ನೆ ಲಾಭ ಬಂದಿರೋದನ್ನ ನೋಡಿ ಹಾಕಿದ್ರೆ ಏನಾಗುತ್ತೆ ಅಂದರೆ, ಇವತ್ತು ನಿನ್ನೆ ಲಾಭ ಬಂದಿದೆ, ಸೊ ಇದು ಹಿಂದೆ ಮೂರು ವರ್ಷದ ಹಿಂದೆ ಹೇಗೆ ನಡೆದಿತ್ತು, ಲಾಸ್ಟ್ ಇಯರ್ ಹೇಗೆ ನಡೆದಿತ್ತು, ಅದಕ್ಕೆ ಲಾಸ್ಟ್ ಇಯರ್ ಹೇಗೆ ನಡೆದಿತ್ತು, ಲಾಸಲ್ಲಿ ಏನಾದರೂ ನಡೆದಿದೆಯಾ, ಈಗ ಸಡನ್ನಾಗಿ ಗ್ರೋತ್ ಆಗಿದೆಯಾ ಅನ್ನೋದು ಎಲ್ಲದನ್ನು ನೋಡಿ ನಾವು ಹಾಕಬೇಕು. ಸೊ ಯಾವುದಾದ್ರೂ ಒಂದು ಕಂಟಿನ್ಯೂಸ್ ಆಗಿ ಒಂದು ತ್ರೀ ಫೋರ್ ಇಯರ್ಸಿಂದ ಇದರಲ್ಲಿ ಒಳ್ಳೆ ಲಾಭ ಏನಾದ್ರು ಅನ್ನೋದ್ರ ಮೇಲೆ ನೀವೇನಾದರೂ ಹಾಕಿದ್ರೆ ಒಳ್ಳೆ ನಿಮಗೆ ದುಡ್ಡು ಡಬಲ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಹಾಗೆ ಮ್ಯೂಚುವಲ್ ಫಂಡ್ ಹೂಡಿಕೆಗಳು ಷೇರು ಮಾರುಕಟ್ಟೆಗೆ ಪರೋಕ್ಷವಾಗಿ ಒಡ್ಡಿಕೊಳ್ಳುತ್ತವೆ. ಮ್ಯೂಚುವಲ್ ಫಂಡ್ ಹೂಡಿಕೆದಾರರ ಪರವಾಗಿ ಅವರ ಫಂಡ್ ಮ್ಯಾನೇಜರ್ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆಗಳನ್ನು ಮಾಡುತ್ತಾರೆ ಮತ್ತು ಅನೇಕ ಮತ್ತು ಪೋರ್ಟ್ಫೋಲಿಯೋ ಸ್ವತ್ತುಗಳು ನಿರ್ವಹಿಸುತ್ತಾರೆ. ಅನೇಕ ಹೂಡಿಕೆದಾರರು ಮ್ಯೂಚುವಲ್ ಫಂಡ್ಗಳು ಹೂಡಿಕೆ ಮಾಡುತ್ತಾರೆ, ಏಕೆಂದರೆ ಅವರು ದೀರ್ಘಾವಧಿಯಲ್ಲಿ ಹಣದುಬ್ಬರದ ಸರಾಸರಿ ಬೆಳವಣಿಗೆ ಸಹಾಯ ಮಾಡುತ್ತಾರೆ. ಅವ್ರು ತಗೊಂಡೋಗಿ ಷೇರು ಮಾರ್ಕೆಟಲ್ಲಿ ಹಾಕಿ ಅದನ್ನು ಡಬಲ್ ಮಾಡ್ಕೋತಾರೆ. ಹೇಗೆ ಮಾಡ್ಕೋತಾರೆ? ಆ ಪೋರ್ಟ್ಫೋಲಿಯೋ ಸ್ವತ್ತುಗಳನ್ನೆಲ್ಲನೂ ನಿರ್ವಹಿಸ್ತಾ ಇರುತ್ತಲ್ಲ, ಎಲ್ಲಿ ಅದು ಜಾಸ್ತಿ ಆಗಿರುತ್ತೆ, ಯಾವುದ್ರಲ್ಲಿ ಹೆಚ್ಚಿನ ಲಾಭ ಇದೆ ಅಂತ ಅವರೆಲ್ಲದನ್ನೂ ನೋಡಿ ದೀರ್ಘಾವಧಿ ಕ ಇದನ್ನೆಲ್ಲ ಹಾಕಿ ಅವರು ಡಬಲ್ ಮಾಡುವಂಥ ಒಂದು ಇದು ಮಾಡ್ಕೊಂಡಿರ್ತಾರೆ. ಹಾಗೆ ಆರ್ಥಿಕ ತಜ್ಞರ ಹೂಡಿಕೆದಾರರು ಏಳು ವರ್ಷದ ಹೂಡಿಕೆ ಹಾರಿಜಾನ್ ಹೊಂದಿರಬೇಕು ಮತ್ತು ದೊಡ್ಡ ಕ್ಯಾಪ್, ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ಫಂಡ್ಗಳ ಯೋಜನೆಯನ್ನು ಬಳಸಬೇಕು ಎಂದು ಹೇಳಿದ್ದಾರೆ. ಇದರಲ್ಲಿ ಎಲ್ಲ ಥರನೂ ನೋಡಬೇಕು, ಜಾಸ್ತಿ ಇರೋದು, ಕಡಿಮೆ ಇರೋದು, ಮಿಡಲಲ್ಲಿರೋದು ಎಲ್ಲದನ್ನು ನೋಡ್ತಾರೆ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಯಾವುದು ಯಾವ ಮ್ಯೂಚುವಲ್ ಫಂಡ್ ಒಳ್ಳೆಯದು? ಮನಿ ಮ್ಯಾನೇಜರ್ಗಳ ಸಂಸ್ಥಾಪಕ ಮತ್ತು ಸಿ ಇ ಒ ಪಂಕಜ್ ಮಠಪಾಲ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಗುರಿಯನ್ನು ಸಾಧಿಸಲು ಮತ್ತು ಶ್ರೀರಮ ಶ್ರೀಮಂತರಾಗಲು ಸಹಾಯ ಮಾಡುವ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಮತ್ತು ಲಾರ್ಜ್ ಕ್ಯಾಪ್ ವಿಭಾಗಗಳಿಂದ ಟಾಪ್ ಐದು ಮ್ಯೂಚುವಲ್ ಫಂಡ್ಗಳನ್ನು ಪಟ್ಟಿ ಮಾಡಿದ್ದಾರೆ. ಸಿ ಯು ಬಂದು ಮನಿ ಮನಿ ಮ್ಯಾನೇಜರ್ ಸಿ ಇ ಒ ಇದ್ದಾರಲ್ವ, ಅವರು ಒಂದು ಕೊಟೇಶನ್ ಥರ ಹಾಕ್ಕೊಂಡಿದ್ದಾರೆ. ಮಿಡಲಲ್ಲಿ ಫೈ ಮತ್ತು ಮೂರು ಇದಿದೆ ಅಲ್ವಾ, ಮಿಡಲ್ಲು ಮತ್ತು ಕ್ಯಾಪು, ಸ್ಮಾಲು ಇವು ಮೂರಲ್ಲೂ ಫೈವ್ ಫೈವ್ ಆರಿಸ್ಕೊಂಡಿರ್ತಾರೆ. ಇದರಲ್ಲಿ ಯಾವುದು ಬೆಸ್ಟು ಅನ್ನೋದ್ರ ಬಗ್ಗೆ ಅವರು ವಿಡಿಯೋ ಮಾ ಒಂದು ಹೇಳಿದ್ದಾರೆ. ಆ್ಯಂಡ್ ವಿವಿಧ ಮಾರ್ಗಗಳಿಂದ ಹೂಡಿಕೆಯ ಆಯ್ಕೆಗಳಲ್ಲಿ I C I C I ಫೆಡಿ Prudential Blue Chip Fund, Nippon India Large Cap Fund, H D F C Top Hundred Fund, Motilal Oswal Large Cap Fund ಮತ್ತು ಬಜಾಜ್ ಫಿನ್ಸರ್ವ್ ಲಾರ್ಜ್ ಕ್ಯಾಪ್ ಫಂಡ್ಗಳಂಥ ಲಾರ್ಜ್ ಕ್ಯಾಪ್ ಫಂಡ್ಗಳು ಸೇರಿವೆ. ಮಿಡ್ ಕ್ಯಾಪ್ ಹೂಡಿಕೆಗಳಿಗೆ ಜನಪ್ರಿಯ ಆಯ್ಕೆಗಳೆಂದರೆ Motilal Oswal Mid Cap Fund, H D F C Mid Cap Opportunities Fund, White Oak Mid Cap Fund, H S B C Mid Cap Fund ಮತ್ತು Edelweiss middle Mid Cap Fund. ಸಲ್ ಸ್ಮಾಲ್ ಕ್ಯಾಪ್ ವಿಭಾಗದಲ್ಲಿ Motilal Oswal Small Cap, Bandhan Small Cap, Tata Small Cap, H C B C S Small Cap ಮತ್ತು ಮಹೀಂದ್ರಾ ಮ್ಯಾನ್ಯು ಮ್ಯಾನ್ಯುಲೈಫ್ ಸ್ಮಾಲ್ ಕ್ಯಾಪ್ ಅನ್ನು ನೀವು ಆಯ್ಕೆ ಮಾಡಿಕೊಳ್ಳಬಹುದು. ಒಂದಿಷ್ಟು ಮೂರರಲ್ಲೂ ಒಂದಿಷ್ಟು ಆಯ್ಕೆ ಮಾಡಿ ಕೊಟ್ಟಿದ್ದಾರೆ. ಅದರಲ್ಲಿ ನೀವು ಇಷ್ಟರಲ್ಲಿ ಯಾವುದಾದ್ರೂ ಒಂದು ಬೆಸ್ಟ್ ಅಂತ ಆರಿಸ್ಕೊಂಡ್ರೆ ಅದು ನಿಮಗೆ ಒಂದು ಒಳ್ಳೆ ಲಾಭ ಅಂತೂ ಖಂಡಿತವಾಗ್ಲೂ ತಂದುಕೊಡುತ್ತೆ. ಹಾಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಹಣವನ್ನು ಎಲ್ಲಿ ಹೂಡಿಕೆ ಮಾಡಬೇಕು? ಆಪ್ಟಿಮಾ ಮನಿ ಮ್ಯಾನೇಜರ್ಗಳ ಸಂಸ್ಥಾಪಕ ಮತ್ತು C E O small cap, mid cap ಮತ್ತು ಲಾರ್ಜ್ ಕ್ಯಾಪ್ ವಿಭಾಗಗಳಲ್ಲಿ ಅಗ್ರ ಐದು ಮ್ಯೂಚುವಲ್ ಫಂಡ್ಗಳನ್ನು ಹಂಚಿಕೊಂಡಿದ್ದಾರೆ. ಉತ್ ಅತ್ಯುತ್ತಮ ದೊಡ್ಡ ಕ್ಯಾಪ್ ಮ್ಯೂಚುವಲ್ ಫಂಡ್ಗಳು I C I C I Prudential Blue Chip Fund, Nippon India Large Cap Fund, H D F C Top Hundred Fund, Motilal Oswal Large Cap Fund, Bajaj Finserv Large Cap Fund. ಅತ್ಯುತ್ತಮ ದೊಡ್ಡ ಕ್ಯಾಪ್ ಮ್ಯೂಚುವಲ್ ಫಂಡ್ಗಳಲ್ಲಿ ಈ ಐದಿದೆ. ಇದರಲ್ಲಿ ಯಾವುದಾದ್ರೂ ಒಂದು ನೀವು ಆರಿಸ್ಕೊಳ್ಬೋದು. ಹಾಗೆಯೇ ಅತ್ಯುತ್ತಮ ಮಿಡ್ ಕ್ಯಾಪ್ ಮ್ಯೂಚುವಲ್ ಫಂಡ್ಗಳು ಇಲ್ಲಿದೆ. ಅದರ ವಿವರ ಏನಪ್ಪ ಅಂದರೆ Motilal Oswal Mid Cap Fund, H D F C Mid Cap Opportunities Fund, White Oak Mid Cap Fund, H S B C Mid Cap Fund, Edelweiss Mid Cap Fund. ಅತ್ಯುತ್ತಮ ಮಿಡ್ ಕ್ಯಾಪ್ ಇದರಲ್ಲೇ ಐದಿದೆ. ಇದರಲ್ಲೂ ಯಾವುದಾದ್ರೂ ನೀವು ಆರಿಸ್ಕೊಳ್ಬೋದು. ಆ್ಯಂಡ್ ಅತ್ಯುತ್ತಮ small cap mutual fund Motilal Oswal Small Cap, Bandhan Small Cap, Tata ಸಲ್ Small Cap, H S B C S Small Cap, Mahindra Manulife Small Cap. ದೀರ್ಘಾವಧಿಯ ಹೂಡಿಕೆ I C I ಸಿಗಳು ಹೆಚ್ಚು ಪರಿ ಪರಿಣಾಮಕಾರಿ. ಇದರಲ್ಲಿ ಒಂದು ಐದೈದು ಐದೈದು ಕೊಟ್ಟಿದ್ದಾರೆ. ಇದರಲ್ಲಿ ನನಗೆ ಗೊತ್ತಿರೋ ಹಾಗೆ ಮೋತಿಲಾಲ್ ಮತ್ತು H D H S B C ಇದು ಬಂದು ಮೂರಲ್ಲೂ ಆಲ್ಮೋಸ್ಟ್ ಇದರ ಸ್ಥಾನ ಪಡ್ಕೊಂಡಿದೆ. ಸೊ ಇದನ್ನು ನೀವೇನಾದರೂ ಆರಿಸ್ಕೊಂಡ್ರೆ, ಇದನ್ನು ನೀವು ಯಾವುದಾದ್ರೂ ಒಂದು ಒಳ್ಳೆಯದನ್ನು ಆರಿಸ್ಕೊಂಡು ಇದನ್ನು ನೀವು ಮಾಡ್ಬೋದು. ತುಂಬ ಅಂದರೆ ತುಂಬಾ ಒಳ್ಳೆ ಒಂದು ಇನ್ಫಾರ್ಮೇಷನ್ ಅಂತ ಅನ್ಕೋತಾ ಇದ್ದೀನಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಪ್ರತಿಯೊಬ್ಬರು ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಮತ್ತೊಂದು ವೀಡಿಯೋ ಜೊತೆ ನಾನು ನಿಮ್ಗೆ ಸಿಗ್ತೀನಿ. Thank you so much. Love you all. Bye bye.